ನಾವೀಗ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಉಜಿರೆಯಲ್ಲಿದ್ದೇವೆ. ಇಲ್ಲಿ ಇದೇ ಬರುವಂತಹ ಇಪ್ಪತ್ತ ಎಂಟನೇ ತಾರೀಕು ಶನಿವಾರದಂದು ನೂರನೇ ದಿನದ ಸಂಭ್ರಮೋತ್ಸವ ಜೊತೆಗೆ ಶಾಲಾ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ಈಗ ಇಲ್ಲಿ ಮಕ್ಕಳಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ, ಏನೆಲ್ಲ ಪ್ರಿಪರೇಷನ್ ನಡೀತಾ ಇದೆ ಅಂತ ಹೇಳೋಣ. ಆದ್ರೆ ವಿಶೇಷವಾಗಿ ಇವತ್ತು ನಾನು ಆಂಕರಿಂಗ್ ಮಾಡ್ತಾ ಇಲ್ಲ, ನಮ್ಮ ಚೋಟ ಆಂಕರ್ ಇಲ್ಲೇ ಇದ್ದಾರೆ. ನಮ್ಮ ಉಜಿರೆಯ ಶಾಲೆಯಲ್ಲೇ ಸಿಕ್ಕಿರುವಂತ ಆಂಕರ್ ಇದ್ದಾರೆ. ಅವ್ರ ಹತ್ರನೇ ನಾನು ಮೈಕ್ ಕೊಡ್ತೀನಿ, ಅವರೇ ಎಲ್ಲರ ಹತ್ರ ಪ್ರಶ್ನೆ ಕೇಳ್ಕೊಂಡು ಹೋಗ್ತಾರೆ. ಪ್ರಿಪರೇಷನ್ ಹೇಗ್ ನಡೀತಾ ಇದೆ, ಯಾವ ಡ್ಯಾನ್ಸು, ಯಾವ ಕಾಸ್ಟ್ಯೂಮು, ಆಮೇಲೆ ಈ ಶಾಲೆ ಬಗ್ಗೆ ಎಲ್ಲ ಅವರೇ ಮಾತಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಆಕಾಶ್.
ಆಕಾಶ್ ಸರ್, ಮೈಕ್ ನಿಮ್ಗೆ ಕೊಡ್ತಾ ಇದ್ದೀನಿ, ನೀವು ಈಗ ಎಲ್ಲರನ್ನ ಒಂದು ಇಂಟ್ರೊಡಕ್ಷನ್ ಕೊಟ್ಟು ಅವರಿಗೆಲ್ಲರಿಗೂ ಹೇಳಿ. ಹಾ.
ಈಗ ನಮ್ಮ ಶಾಲೆಯ ಮುಖ್ಯಮಂತ್ರಿ ಇದ್ದಾರೆ, ಅವರು ಏನ್ ಹೇಳ್ತಾರೆ ನೋಡೋಣ ಈ ಶತಮಾನೋತ್ಸವದ ಬಗ್ಗೆ. ಹೇಳಿ ನಿಮ್ಮ ಅಭಿಪ್ರಾಯ ಶತಮಾನೋತ್ಸವದ ಬಗ್ಗೆ.
ನನ್ನ ಅಭಿಪ್ರಾಯ ಎಂತಂದ್ರೆ ನಂಗೆ ಖುಷಿ ಆಗ್ತಿದೆ, ಆ ನಾಡ್ದು ಸ್ಕೂಲ್ ಡೇಗೆ ಇದು ಶತಮಾನೋತ್ಸವ ತಯಾರಿ ಮಾಡ್ತಿದ್ದಾರೆ ಅಂತ. ನಮಗೆ ನಮ್ಮ ಡ್ಯಾನ್ಸ್ ಎಲ್ಲ ಕಲೀತಿದ್ದೆ, ನಾವೆಲ್ಲ ಡ್ಯಾನ್ಸಿಗೆಲ್ಲ ಇದ್ದೀವಿ.
ನಿಮಗೆ ಈ ಶತಮಾನೋತ್ಸವದಲ್ಲಿ ಎಷ್ಟು ಜವಾಬ್ದಾರಿಗಳು, ನೀವು ಮುಖ್ಯಮಂತ್ರಿಯಾಗಿ ಎಷ್ಟು ಜವಾಬ್ದಾರಿಗಳು ಎಲ್ಲ ಸಿಕ್ಕಿದೆ?
ನೋಡ್ಬೇಕಷ್ಟೇ ಎಂತೆಲ್ಲ ಜವಾಬ್ದಾರಿ ಅಂತ. ಅವರು ಹೇಳಿದ್ದನ್ನು ನಾವು ಮಾಡುದು, ಮತ್ತೆ ಕೇಳದವರನ್ನೆಲ್ಲ ನಾವು ನೋಡ್ಕೊಳ್ತೀವಿ, ಮತ್ತೆ ಅಷ್ಟೇ ನಮ್ದು ಜವಾಬ್ದಾರಿ.
ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಹರ್ಷಪ್ರಿಯ ಬಿ ಎಸ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಅಭಿನಯ ಗೀತೆಯನ್ನು ಹೇಳುತ್ತಿದ್ದೇನೆ. ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನಾರಿ ಕೂಗಿತ್ತಕ್ಕ, ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಗುಳ್ಳೆ ನಾರಿ ಕೂಗಿತ್ತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಕಾಕ ಎನ್ನುತ್ತ ಕಾಗೆ ಬಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬರುವ ಸುದ್ದಿ ತಂದಿತಕ್ಕ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ, ಊರ ಹೊರ್ಗಿಂದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಊರ ಹೊರ್ಗಿಂದಾರಿ ಹಿಡಿದು ಕೇರಿ ಸುತ್ತ ಡೇರಿ ಹೊಡೆದು, ಬಾರಿ ಕುದ್ರೇಲಿ ಮಾವ ಬರ್ತಾನಂತ, ಬಾರಿ ಕುದ್ರೇಲಿ ಮಾವ ಬರ್ತಾನಂತ, ನೀರು ಹಿಡಿದು ನಾ ನಿಲ್ಬೇಕಂತ, ನೀರು ಹಿಡಿದು ನಾ ನಿಲ್ಬೇಕಂತ, ಮಾವ ಬಂದಾನೋ ನಮ್ಮ ಮಾವ ಬಂದಾನೋ.
ನಾನು ನನ್ನ ಹೆಸರು ಸುಜ್ಞಾನ್. ನಾನು ಎರಡನೇ ಅಲ್ಲಿ ಕಲಿತಿದ್ದೇನೆ. ಬಾರೋ ಬಾರೋ ಗಣಪ, ಚಿಕ್ಕ ಕಣ್ಣು ಏಕಪ್ಪ, ದೊಡ್ಡ ಮೊಟ್ಟೆ ಗಣಪ, ಇಲಿಯ ಮೇಲೆ ಕೂರಪ್ಪ, ಎದುರಿಗೆ ಬಂದ ನಾಗಪ್ಪ, ಎದುರು ನಿಂತ ಇಲಿಯಪ್ಪ, ಜಾರಿ ಬಿದ್ದ ಗಣಪ, ನೋಡಿ ನಕ್ಕ ಚಂದ್ರಪ್ಪ, ನಮ್ಮನ ಕಾಯೋ ಶಿವ.
ನನ್ನ ಹೆಸರು ಮಾನ್ಯ, ನಾನು ಆರನೇ ತರಗತಿ. ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಒಂದು ಜಾಣ ನರಿ ವಾಸಿಸುತ್ತಿತ್ತು. ಒಂದು ದಿವಸ ಆ ಜಾಣ ನರಿ ಕಾಡಿನಲ್ಲಿ ಓಡಾಡುತ್ತಿರುವಾಗ ಒಂದು ಆನೆ ಸತ್ತು ಬಿದ್ದಿರುವುದನ್ನು ನೋಡಿತು. ಮಾಂಸ ತಿನ್ನುವ ಆಸೆಯಿಂದ ಅದರ ಬಳಿ ಹೋಯಿತು. ಮಾಂಸ ಕೀಳಲು ಪ್ರಯತ್ನಿಸಿತು. ಆದರೆ ಆನೆಯ ಮಾಂಸ ಗಟ್ಟಿಯಾದುದರಿಂದ ಮಾಂಸ ಕೀಳಲು ಸಾಧ್ಯವಾಗಲಿಲ್ಲ. ನರಿಯು ಮತ್ತೆ ಮತ್ತೆ ಪ್ರಯತ್ನಿಸಿತು. ನರಿಗೆ ದಣಿವಾಗಿ ಆನೆ ಕಡೆಯ ಪಕ್ಕದಲ್ಲಿ ಬಂದು ಕುಳಿತು ಈ ಸಮಸ್ಯೆಗೆ ಏನಾದರೂ ಪರಿಹಾರ ಹುಡುಕಬೇಕಲ್ಲ ಎಂದು ಆಲೋಚಿಸಿತು. ಒಂದು ಸಿಂಹ ಬರುವುದನ್ನು ಕಂಡು, ಮಹಾಪ್ರಭು ಮಹಾಪ್ರಭು, ಈ ಬೇಟೆಯನ್ನು ನಾನು ನಿಮಗಾಗಿ ಕಾಯುತ್ತಿದ್ದೇನೆ, ದಯವಿಟ್ಟು ಸ್ವೀಕರಿಸಿ ಎಂದು ಹೇಳಿತು. ಸಿಂಹವು ಗರ್ಜಿಸಿ, ನಾನು ಇತರ ಪ್ರಾಣಿಗಳಿಂದ ಕೊಲ್ಲಲ್ಪಟ್ಟ ಪ್ರಾಣಿಗಳನ್ನು ಎಂದಿಗೂ ತಿನ್ನುವುದಿಲ್ಲ, ಇದು ನಿನಗೀಗಾಗಲೇ ತಿಳಿದಿರಲಿ ಎಂದು ಹೇಳಿ ಹೊರಟು ಹೋಯಿತು. ನರಿಗೆ ಮಾಂಸ ತಿನ್ನದಿರುವುದು ಖುಷಿಯ ವಿಚಾರ. ಆದರೆ ಮಾಂಸ ತಿನ್ನುವ ಆಸೆಯು ಹಾಗೆಯೇ ಉಳಿಯಿತು. ಒಂದು ಹುಲಿ ಬರುವುದನ್ನು ಕಂಡು ಗಾಬರಿಯಿಂದ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು, ನಾನು ಕಾಡಿನ ರಾಜ ಸಿಂಹನ ಬೇಟೆಯನ್ನು ಕಾಯುತ್ತಿದ್ದೇನೆ, ಅವನು ಸ್ನಾನಕ್ಕೆ ಹೋಗಿದ್ದಾನೆ, ಸ್ನಾನಕ್ಕೆ ಹೋಗುವ ಮುಂಚೆ ಹೇಳಿದ್ದಾನೆ, ಯಾವುದೇ ಹುಲಿ ಇಲ್ಲಿಗೆ ಬಂದರೆ ಹೇಳು, ನಾನು ಆ ಹುಲಿಗಳನ್ನು ಕೊಂದು ಬಿಡುತ್ತೇನೆ ಎಂದು ಹೇಳಿತು. ಹುಲಿಯು ಅಲ್ಲಿಂದ ಗಾಬರಿಗೊಂಡು ಓಡಿ ಹೋಯಿತು. ಹುಲಿ ಹೋದ ಶೀಘ್ರದಲ್ಲಿ ಒಂದು ಚಿರತೆ ಬರುವುದನ್ನು ಕಂಡು ನರಿಗೆ ಖುಷಿಯಾಯಿತು. ಏಕೆಂದರೆ ಈ ಚಿರತೆಯ ಚೂಪಾದ ಹಲ್ಲಿನಿಂದ ಈ ಆನೆಯ ಮಾಂಸವನ್ನು ಈ ಆನೆಯ ಮಾಂಸವನ್ನು ಕೀಳಬಹುದು ಎಂದು ಹೇಳಿ ಚಿರತೆಯನ್ನ ಚಿರತೆಯನ್ನ ನೀನು ಇಷ್ಟು ದಿನ ಎಲ್ಲಿ ಹೋಗಿದ್ದೆ? ನಾನು ನಿನಗಾಗಿ ಕಾಯುತ್ತಿದ್ದೇನೆ, ನಾನು ಕಾಡಿನ ರಾಜ ಸಿಂಹನ ಬೇಟೆಯನ್ನು ಕಾಯುತ್ತಿದ್ದೇನೆ, ಅವನು ಸ್ನಾನಕ್ಕೆ ಹೋಗಿದ್ದಾನೆ, ಅವನು ಬರುವ ಮುಂಚೆ ಈ ಮಾಂಸವನ್ನು ತಿಂದು ಬಿಡು ಎಂದು ಹೇಳಿತು. ಚಿರತೆಯು, ಅಯ್ಯೋ, ನಾನು ಸಿಂಹನ ಬೇಟೆಯನ್ನು ತಿಂದು ಬಿಟ್ಟರೆ ನನ್ನನ್ನು ಸಿಂಹ ನೋಡಿದರೆ ನನ್ನನ್ನು ಕೊಂದೇ ಬಿಡುತ್ತಾನೆ ಎಂದು ಹೇಳಿತು. ಅದಕ್ಕೆ ನರಿಯು, ನೀನು ಅದರ ಚಿಂತೆ ಬಿಡು, ನಾನು ಆ ಸಿಂಹ ಬರುವುದನ್ನು ಕಾಯುತ್ತೇನೆ ಎಂದು ಹೇಳಿತು. ಚಿರತೆಯು ಮಾಂಸ ಕೀಳಲು ಹೋಯಿತು. ನರಿಯು ಮಾಂಸ ಕೀಳುವುದನ್ನೇ ನೋಡುತ್ತಿತ್ತು. ಚಿರತೆ ಮಾಂಸ ಕೀಳಿದ ತಕ್ಷಣ, ಎಚ್ಚರಿಕೆ ಎಚ್ಚರಿಕೆ, ಕಾಡಿನ ರಾಜ ಸಿಂಹ ಬರುತ್ತಿದ್ದಾನೆ ಎಂದು ಜೋರಾಗಿ ಹೇಳಿತು. ಚಿರತೆಯು ಅಲ್ಲಿಂದ ಓಡಿ ಹೋಯಿತು. ತನ್ನ ಜಾಣತನದ ಬುದ್ಧಿಯಿಂದ ತನ್ನ ಒಳ್ಳೆ ಭೋಜನಕ್ಕೆ ಸಿದ್ಧ ಮಾಡಿಕೊಂಡಿತು. ನೀತಿ ಬುದ್ಧಿವಂತಿಕೆಗೆ ಜಯ.
ನನ್ನ ಹೆಸರು ಸಾನ್ವಿ, ನಾನು ಆರನೇ ಎ ತರಗತಿ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಕಡಿಯಲೊಲ್ಲೆ ನೀ ಕರುಳ ಬಲ್ಲಿ ಒಳ ಊಡುತ್ತಿರುವ ತಾಯೇ ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಹೇಗಿದೆ ಪ್ರಿಪರೇಷನ್?
ಚೆನ್ನಾಗಿದೆ.
ಯಾವ್ದು ಡಾನ್ಸ್ ಇದೆ ನಿಮಗೆ? ಹ್ಮ್ ದ್ವಾಪರ ಅದು ಡಾನ್ಸ್ ಇದೆಯಾ?
ದಾಪರ.
ಸೂಪರ್. ನಿಮ್ಗೆ?
ನಮಗೆ ತೆನೆಗೆ ತೆನೆಯ ಸಿಹಿ ಮುತ್ತು.
ನನಗೆ ತುಂಬ ಖುಷಿ ಆಗ್ತದೆ. ಈ ಸಲ ನನಗೆ ಎರಡೆರಡು ಡ್ಯಾನ್ಸ್ ಇದೆ, ತುಂಬ ಖುಷಿ ಆಗ್ತಿದೆ.
ಹ್ಮ್ ತುಂಬಾ ಖುಷಿ ಆಗ್ತಾ ಇದೆ. ಫುಲ್ ಪ್ರಾಕ್ಟೀಸ್ ಆಯ್ತಾ?
ಹಾ, ಆಯ್ತು.
ಫುಲ್ಲು ಜಿಗ್ಗ.
ಹಾ ಹಾ.
Very nice. ನೀವೇನ್ ಹೇಳ್ತೀರಾ? ಹಾ, ನೂರು ವರ್ಷ ಕಂ
ನಮಗೆ ಕೂಡ ತುಂಬಾ ಖುಷಿ ಆಗ್ತಿದೆ. ನಾವು ಆ, ನಮಗೆ ಒಂದು ಬೇಜಾರಂದ್ರೆ ನಾವು ಈ ಸತಿ ಲಾಸ್ಟ್ ಅಂತ, ನಾವು ಸೆವೆಂತ್ ಅಲ್ಲ, ನೆಕ್ಸ್ಟ್ ಸೆಕೆಂಡರಿಗೆ ಹೋಗುವವರು. ನಮಗೆ ಅದೊಂದು ಬೇಜಾರು, ಮತ್ತೆ ಇಲ್ಲಿಂದೆಲ್ಲ ಹೋಗುದಂತ. ಮತ್ತೆ ನಮಗೆ ನೂರು ವರ್ಷ ಈ ಸಲ ಅಂತ ಮಾಡುದಂದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು. ಇಲ್ಲದಿದ್ರೆ ಇಲ್ಲ ಅಂತ ಇತ್ತು. ಅದಕ್ಕೆ ನಮಗೆ ಈ ಸರಿ ಸ್ಕೂಲ್ ಡೇಗೆ ಮಾಡುದಂತ ನಂಗೆ ನಮಗೆಲ್ಲ ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಆ ನಮ್ಮದು ತುಂಬಾ ಕೆಲವರದೆಲ್ಲ ತುಂಬಾ ಉಂಟು, ನಮ್ಮದು ಒಂದು ಡ್ಯಾನ್ಸ್ ರಿಮಿಕ್ಸ್, ತುಂಬಾ ತುಂಬಾ ರಿಮಿಕ್ಸ್ ಉಂಟು.
ಈಗ ಡಾನ್ಸ್ ಯಾವ್ದೆಲ್ಲ ಇದೆ?
ತುಂಬಾ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಖುಷಿ ಬಿಟ್ಟು
ನೂರು ವರ್ಷದ್ದು ಆ ಡ್ಯಾನ್ಸ್ ಎಲ್ಲ ಉಂಟು.
ಡ್ಯಾನ್ಸ್ ಎಲ್ಲ ಉಂಟು.
ಹಾ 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 ಹೌದು.
ಎಲ್ಲ ಈ ಸ್ಕೂಲ್ ಅಂದ್ರೆ ನಿಮ್ಗೆ ಇಷ್ಟನಾ ತುಂಬಾ? ನೀವೇನ್ ಹೇಳ್ತೀರಾ?
ನಾವು ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ ಆಗುತ್ತಾ? Very nice.
ನೂರು ವರ್ಷ.
ಏನೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ?
ಡ್ಯಾನ್ಸ್ ಮೂರು ಡ್ಯಾನ್ಸ್ ಉಂಟು.
ಹೌದಾ? ಎಲ್ರನ್ನ welcome ಮಾಡಿ, ಎಲ್ರು ಬನ್ನಿ ಅಂತ ಹೇಳಿ.
ಎಲ್ಲಾರು ಬನ್ನಿ.
ಹಾ, ನೀವು ಹೇಳಿ ಎಲ್ರು ಬನ್ನಿ ಅಂತ.
ಎಲ್ಲರೂ ಬನ್ನಿ, ಎಲ್ಲರೂ ನಮ್ಮ ಶಾಲೆಗೆ ಬನ್ನಿ.
ನೀವು ಹೇಳಿ ಯಾವಾಗ ಬರ್ಬೇಕು ಅಂತ ಹೇಳಿ.
ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ.
ಹಾ, ನೋಡಿದ್ರಲ್ಲ, ಶತಮಾನೋತ್ಸವ ಜೊತೆಗೆ ಶಾಲಾ ವಾರ್ಷಿಕೋತ್ಸವಕ್ಕೆ ಯಾವ ರೀತಿಯ ಪ್ರಿಪರೇಷನ್ಗಳು ನಡೀತಾ ಇದೆ ಅಂತ. ನೀವು ಕೂಡ ಮಿಸ್ ಮಾಡದೆ ಇಪ್ಪತ್ತೆಂಟನೇ ತಾರೀಕು ಇದೇ ಬರುವಂತಹ ಶನಿವಾರ ಬನ್ನಿ, ಈ ಶತಮಾನೋತ್ಸವ ಜೊತೆಗೆ ಶಾಲಾ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳಿ ಅನ್ನುವಂತ ವಿಚಾರವನ್ನ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪುರಂದರ ಜೊತೆಗೆ ನಾನು Sameeksha Shirlalu, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.